Lion ಟಿವಿಯ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜು. ಸರ್ಕಾರಿ ಅಧಿಕಾರಿಗೆ ಆವಾಜ್ ಹಾಕಿದ್ದ ಶಿಡ್ಲಘಟ್ಟದ ಧಮ್ಕಿ ವೀರ ಕೊನೆಗೂ ಜೈಲು ಪಾಲಾಗಿದ್ದಾನೆ. ಇತ್ತ ಚಲುವರಾಯ ಸ್ವಾಮಿ ಅವರಿಗೆ ನಿಖಿಲ್ ಕುಮಾರಸ್ವಾಮಿ ಬಹುದೊಡ್ಡ ಕೌಂಟರ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿಂದು ರಾಷ್ಟ್ರೀಯ ಪಕ್ಷಗಳ ಪ್ರತಿಭಟನೆಯ ಕಿಚ್ಚು ಭುಗಿಲೆದ್ದಿತ್ತು. ಮತ್ತೊಂದೆಡೆ ಭಾರತ ಯುರೋಪ್ ನಡುವೆ ಬಹುದೊಡ್ಡ ಡೀಲ್ ನಡೆದಿರುವಂತದ್ದು ಇದು ಅಮೆರಿಕದ ನಿದ್ದೆಗೆಡಿಸಿದೆ. ಏನೆಲ್ಲ ಪ್ರಮುಖ ಸುದ್ದಿಗಳಿದಾವೆ ಒಂದೊಂದಾಗಿ ನೋಡೋಣ ಬನ್ನಿ. ಪೌರಾಯುಕ್ತೆ ಕೆಎಸ್ ಅಧಿಕಾರಿ ಅವರಿಗೆ ಧಮಕಿ ಹಾಕಿದ್ದಂತಹ ರಾಜೀವ್ ಗೌಡಗೆ ನ್ಯಾಯಾಂಗ ಬಂಧನ ವಿಧಿಸಿ ಶಿಡ್ಲಘಟ್ಟ ಜೆಎಂಎಫ್ಸಿ ಕೋರ್ಟ್ ಆದೇಶ ನೀಡಿದೆ. ತಪ್ಪಿಸ್ಕೊಂಡೆಲ್ಲ ಹೋಗ್ಬಿಟ್ಟಿದ್ರು. ಅಲ್ಲೂ ಕೂಡ ಪ್ರಭಾವಿ ಉದ್ಯಮಿಯೊಬ್ಬರ ಜೊತೆಯಲ್ಲಿ ಇದ್ದವರನ್ನ ಎತ್ತಾಕೊಂಡು ಬಂದಿದ್ದಾರೆ ಪೊಲೀಸರು. ರಾಜೀವ್ ಗೌಡ ಜಾಮೀನು ಅರ್ಜಿ ವಜಾಗೊಳಿಸಿರುವಂತಹ ಜಡ್ಜ್ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ನಿನ್ನೆ ರಾಜೀವ್ ಗೌಡನನ್ನ ಕೇರಳದಲ್ಲಿ ಬಂಧಿಸಿದ್ದ ಪೊಲೀಸರು ಇಂದು ಕೋರ್ಟ್ಗೆ ಹಾಜರುಪಡಿಸಿದ್ರು. ಹೆಚ್ಚಿನ ತನಿಖೆಗಾಗಿ ಪೊಲೀಸ್ ಕಸ್ಟಡಿಗೆ ನೀಡುವಂತೆ ಸರ್ಕಾರಿ ಪರ ವಕೀಲರು ಸರ್ಕಾರದ ಪರ ವಕೀಲರು ವಾದ ಮಂಡಿಸಿದ್ರು. ಜಾಮೀನಿಗಾಗಿ ರಾಜೀವ್ ಗೌಡ ಪರ ವಕೀಲರು ಕೂಡ ವಾದ ಮಾಡಿದ್ರು. ಫೈನಲಿ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಅಧಿಕಾರ ನಮ್ದಿದೆ, ಇಂತಹ ನಾಯಕ ನಮ್ಮ ಬೆನ್ನಿಗೆ ನಿಂತಿದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದೇ ಒಂದು ಕಾರಣಕ್ಕೆ ಹದಿನಾಲ್ಕು ದಿನ ಆದ್ರೂ ಅವರನ್ನ ಅರೆಸ್ಟ್ ಮಾಡೋಕ್ಕಾಗಿರ್ಲಿಲ್ಲ. ಕೊನೆಗೂ ಅರೆಸ್ಟ್ ಮಾಡಿದ್ರು. ಕೋರ್ಟ್ ಈಗ ಹದಿನಾಲ್ಕು ದಿನಗಳ ಒಂದು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು. ಎಷ್ಟು ಸಾಧ್ಯವೋ ಅಷ್ಟು ಪೊಲೀಸರು ತಮ್ಮ ಟ್ರೀಟ್ಮೆಂಟ್ ಮೂಲಕ ಅವರಿಗೆ ಚಾರ್ಜ್ ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆಗಳು ಏನಾದ್ರೂ ಇದ್ರೆ ಅದು ಹುಸಿಯಾಗಬಹುದು. ಯಾಕಂದ್ರೆ ಸರ್ಕಾರ ನಮ್ಮ ನಾಯಕರು ಇದಾರೆ ಅನ್ನೋ ಧೈರ್ಯದಲ್ಲೇ ಕೆ ಎಸ್ ಅಧಿಕಾರಿಗೆ ಆವಾಜ್ ಬಿಟ್ಟಿದ್ರು, ಕೆಟ್ಟ ಕೆಟ್ಟ ಮಾತಾಡಿದ್ರು. ಅದೇ ರೀತಿಯಲ್ಲಿ ಈಗ ಕ್ಲೀನ್ ಆಗಿ ಕುಂಡ್ರಿಸಿ ಬೇಕಾದ್ದು ಕೊಟ್ಟು ಮೇಯಿಸಿ ಹೊರಗಡೆ ಕರ್ಕೊಂಡ್ ಬರ್ತಾರೆ ವಿನಃ ಇಲ್ಲೇನು ಆಗೋದಿಲ್ಲ. ಸಚಿವ ಚಲುವರಾಯ ಸ್ವಾಮಿ ವಿರುದ್ಧ ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಮಂಡ್ಯದ ಮಡುವಿನ ಕೋಟೆಯ ಸಮಾವೇಶದಲ್ಲಿ ಡೈರೆಕ್ಟ್ ಕೌಂಟರ್ ಕೊಟ್ಟಿದ್ದಾರೆ. ಮಿಸ್ಟರ್ ಚಲುವರಾಯ ಸ್ವಾಮಿ ಅವರೇ, ಜೆಡಿಎಸ್ ಪಕ್ಷವನ್ನ ಮುಗಿಸ್ತೀರಾ? ನಿಮ್ಮಂತೆ ಅಡ್ವರ್ಟೈಸ್ಮೆಂಟ್ ಮಾಡಿಕೊಂಡಿದ್ರೆ ನಾನು ಮಂಡ್ಯದಲ್ಲಿ ಗೆದ್ದು ಬರಬಹುದಿತ್ತು. ನಾನು ಮೂರು ಚುನಾವಣೆಗಳನ್ನ ಸೋತಿದ್ದೀನಿ, ಅದರಿಂದ ಅನುಭವಗಳನ್ನ ಕಲ್ತಿದ್ದೀನಿ. ಅಧಿಕಾರಿಗಳನ್ನ ಅಧಿಕಾರಗಳನ್ನ ನಿಮ್ಮ ಮನೆ ಚಾಕರಿ ಮಾಡಲು ಇಟ್ಕೊಂಡಿದ್ದೀರಾ? ಇನ್ನು ಎರಡೂವರೆ ವರ್ಷ ಕಾಯ್ತೀರಿ, ಜನರೇ ಉತ್ತರ ನೀಡಲಿದ್ದಾರೆ ಎಂದು ನಿಖಿಲ್ ಕುಮಾರಸ್ವಾಮಿ ಗುಡುಗಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿಯವರು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ದು ಏನಂದ್ರೆ, ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಕೆಡವಲಿಕ್ಕೆ ಎರಡ್ ಸಾವಿರ ಧರ್ಮ ಧರ್ಮಸಿಂಗ್ ಮತ್ತು ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಆ ಜಾಗದಲ್ಲಿ ಕುಮಾರಸ್ವಾಮಿ ಅವರನ್ನ ಪ್ರತಿಷ್ಠಾಪಿಸ್ಲಿಕ್ಕೆ ಟೊಂಕ ಕಟ್ಟಿ ನಿಂತಹ ಮತ್ತು ದೇವೇಗೌಡರಿಂದಲೂ ಬೈಸ್ಕೊಂಡು, ಜೆ ಡಿ ಎಸ್ ಇಂದಲೂ ಬೈಸ್ಕೊಂಡು, ಜೆ ಡಿ ಎಸ್ ನ ಕಾರ್ಯಕರ್ತರು ಈಗಲೂ ಬೈತಿದ್ದಾರೆ. ಫಸ್ಟ್ ಟೈಮ್ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿಯ ಗಾದಿಯಲ್ಲಿ ತಂದಿ ಕೂರ್ಸೋದಕ್ಕೆ ಒಂದ್ ಮೂರ್ನಾಲ್ಕು ಜನ ಶ್ರಮ ವಹಿಸಿದ್ರು. ಅದರಲ್ಲಿ ಮೊದಲಿಗರು ಚಲುವರಾಯಸ್ವಾಮಿ ಅವರ ತಂದೆಯ ವಯಸ್ಸಿನ ವ್ಯಕ್ತಿಯನ್ನ ಹೆಸರು ಹಿಡಿದು ಟೀಕೆ ಮಾಡ್ತಿದ್ದಾರೆ. ದೊಡ್ಡ ಮನೆ, ರಾಜಕಾರಣದ ದೊಡ್ಡ ಮನೆಯ ಯುವ ನಾಯಕ ಮೂರ್ ಮೂರ್ ಸಲ ಸೋತ್ ಮೇಲೂ ಕೂಡ ನಡವಳಿಕೆಯ ಮೂಲಕ ನಾಯಕನಾಗಬೇಕಿದೆಯೇ ವಿನಃ ಈ ತರ ಟೀಕೆಗಳನ್ನ, ಏನೇ ಇರಬಹುದು, ರಾಜಕೀಯವಾಗಿ ವಿರೋಧ ಎಷ್ಟೇ ಇರಬಹುದು, ಬೇರೆ ಪಕ್ಷ ಇರಬಹುದು, ಆದ್ರೆ ಮಾತಾಡುವ ರೀತಿ ನೀತಿ ಎಲ್ಲವೂ ಕೂಡ ನೀವು ನಾಳಿನ ಚುನಾವಣೆನೋ ನಾಡಿದ್ದಿನ ಚುನಾವಣೆನೋ ಮೂರ್ ಸೋತ್ ಮೇಲೆ ನಾಲ್ಕನೇ ಗೆಲ್ತಾರೆ ಅಥವಾ ಸೋಲ್ತಾರೆ ಅನ್ನೋದು ಸೆಕೆಂಡ್ರಿ. ಆದ್ರೆ ಜನರ ಮನ್ಸಲ್ಲಿ ಉಳಿಯೋದೇನು? ಅದ್ಯಾವುದೋ ಸಿನಿಮಾದ ಒಂದು ಕಾರ್ಯಕ್ರಮದಲ್ಲಿ ಏನೋ ಹೇಳಿದ್ರು, ಎಲ್ಲಿದ್ದೀಯಪ್ಪ ಅಂತ, ಅದೇ ಟ್ರೋಲ್ ಆಯ್ತು. ಆ ನಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಅದನ್ನ ಕರೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ರು. ಚುನಾವಣೆ ಸೋಲು ಗೆಲುವು ಏನೇ ಇರಬಹುದು, ಆದ್ರೆ ವ್ಯಕ್ತಿತ್ವ ಇಂಪಾರ್ಟೆಂಟ್ ಆಗತ್ತೆ. ಹಾಗೆ ನೋಡಿದ್ರೆ ಯುವಕರಿದ್ದಾರೆ, ನಾಳೆ ಅವರ ತಂದೆ ಕೂಡ ಮಾಸ್ ಲೀಡರ್ ಆಗಿಲ್ಲ, ದೇವೇಗೌಡರು ಮಾತ್ರ ಮಾಸ್ ಲೀಡರ್. ಇವರು ಮಾಸ್ ಲೀಡರ್ ಆಗಿ ಬೆಳಿಬೇಕು ಅಂದ್ರೆ ಇಂತಹ ಸಣ್ಣ ಸೂಕ್ಷ್ಮಗಳನ್ನ ನೋಡ್ಕೊಳ್ದೆ ಮಿಸ್ಟರ್ ಚೆಲುವರಾಯಸ್ವಾಮಿ ಪಕ್ಷ ಇದೆ ತಾತಂದು, ಏನ್ ಮಾಡಿದ್ರು ಆಗತ್ತೆ, ಏನ್ ಮಾತಾಡಿದ್ರು ಆಗತ್ತೆ. ಒಂದು ಅಧಿಕಾರ ವಿರೋಧಿ ಅಲೆ ಅಂತ ಬಂದಾಗ, ಆಡಳಿತ ವಿರೋಧಿ ಅಲೆ ಅಂತ ಬಂದಾಗ ಲಕ್ಕಲ್ಲಿ ಒಂದಷ್ಟು ಎಕ್ಸ್ಟ್ರಾ ಸ್ಥಾನಗಳನ್ನ ಗೆದ್ಬಿಟ್ರೆ ಇವರೂ ಕೂಡ ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಬಂದು ಕೂರಬಹುದು. ರಾಜ್ಯದ ಜನ ಅತ್ಯಂತ ಸೂಕ್ಷ್ಮವಾಗಿ ಎಲ್ಲವನ್ನ ನೋಡ್ತಾರೆ. ಯಾವ ಪಕ್ಷವನ್ನ ಗೆಲ್ಸಿದ್ರೆ ಕೋಮುವಾದದ ವಿಷವಿಲ್ಲದ ಸರ್ಕಾರ ಬರಬಹುದು, ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಪರವಾಗಿ ಧ್ವನಿ ಎತ್ತಬಹುದು ಅಂತ ನೋಡ್ಕೊಂಡೇನೆ ಜಾತಿ ಗಣತಿಯನ್ನ ಕಟುವಾಗಿ ವಿರೋಧಿಸಿದವರ ವಿರುದ್ಧ ಇಪ್ಪತ್ತೆಂಟರಲ್ಲೂ ಕೂಡ ಮತ ಹಾಕ್ತಾರೆ. ಇರಬಹುದು ಮೈತ್ರಿ ಕಾರಣಕ್ಕೆ ನಾವು ನೂರ ತೊಂಬತ್ತಾರು ಗೆಲ್ತೀವಿ ಅಂತ, ಅದೆಲ್ಲ ಸುಲಭದ ಮಾತಲ್ಲ. ಜಿ ರಾಮ್ ಜಿ ಯೋಜನೆ ಕಾಯ್ದೆ ವಿರೋಧಿಸಿ ಕಾಂಗ್ರೆಸ್ ರಣಕಹಳೆ ಮೊಳಗಿಸಿತ್ತು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ C M Siddaramaiah, D C M D K Shivakumar, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ಹಲವು ಸಚಿವರು, ಶಾಸಕರು ಭಾಗಿಯಾಗಿದ್ರು. ಇದೇ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಸಿಎಂ ವಾಗ್ದಾಳಿ ನಡೆಸಿದ್ದಾರೆ. ಜಿ ರಾಮ್ ಜಿ ಕಾಯ್ದೆ ತಂದಿರೋದು ದುರುದ್ದೇಶ ಪೂರ್ವಕ, ಅದರಲ್ಲಿ ದಶರಥ ರಾಮ ಇಲ್ಲ, ಸೀತಾರಾಮ ಇಲ್ಲ, ಕೌಸಲ್ಯ ರಾಮ ಇಲ್ಲ. ಬಡವರಿಗಾಗಿ ಕಾರ್ಯಕ್ರಮ ರೂಪಿಸೋದು ಕಾಂಗ್ರೆಸ್ ಮಾತ್ರ. ಆದ್ರೆ ಬಿಜೆಪಿಯವರು ಅದನ್ನ ನಾಶ ಮಾಡ್ತಾರೆ, ಹಳ್ಳಿಗಾಡಿನಲ್ಲಿ ಉದ್ಯೋಗ ಸಿಗದಂತೆ ಮಾಡಿದ್ದಾರೆ ಎಂದು CM Siddaramaiah ವಾಗ್ದಾಳಿ ನಡೆಸಿದ್ರು. ಮೇಲ್ನೋಟಕ್ಕೆ ನರೇಗಾ ಕಾರ್ಯಕ್ರಮವನ್ನ ಬದಲಾಯಿಸಿದ ರೀತಿ, ಅನುದಾನ ಹಂಚಿಕೆಯ ಲೆಕ್ಕ ಎಲ್ಲವನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ವಿನಾಕಾರಣ ಆ ಕಾರ್ಯಕ್ರಮವನ್ನ ಹೆಸರನ್ನ ಬದಲಿಸಿ ಕಾರ್ಯಕ್ರಮವನ್ನು ಬದಲಿಸುವಂತಹ, ಯೋಜನೆಯನ್ನು ಬದಲಿಸುವಂತಹ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡಿದೆ ಅನ್ಸುತ್ತೆ. ನೋಡಿ, ರಾಮಧಾನ್ಯ ಚರಿತೆಯಲ್ಲಿನ ಶ್ರೀರಾಮಚಂದ್ರ ಪ್ರಭು ರಾಗಿಗೆ ಅತ್ಯುನ್ನತ ಸ್ಥಾನವನ್ನ ಕೊಡಿಸಿದ್ರು. ಆ ರಾಗಿ ಎನ್ನುವಂಥದ್ದು ಬಡಬಗ್ಗರು, ಹಳ್ಳಿಗರು, ಮುಗ್ಧರು, ಅನಕ್ಷರಸ್ಥರು ಅಂತವ್ರಿಗೆ ವರವಾಗುವ ರೀತಿಯಲ್ಲಿ, ನೆರವಾಗುವ ರೀತಿಯಲ್ಲಿ ಕಾರ್ಯಕ್ರಮವನ್ನ ಸರಿತಿದ್ದಬಹುದಿತ್ತು. ಏನು ನೂರು ಚಿಲ್ಲರೆ ದಿನಗಳ ಒಂದು ಜಾಬ್ ಇತ್ತು, ಕೆಲಸದ ದಿನಗಳಿದ್ವು, ಅದನ್ನ ಹೆಚ್ಚಿಸುವ ಮತ್ತು ಆ ದಿನಗೂಲಿಯ ಅಮೌಂಟ್ ಅನ್ನು ಕೂಡ ಹೆಚ್ಚಿಸುವ ಪ್ರಯತ್ನಗಳನ್ನ ಮಾಡುವ ಜೊತೆ ಜೊತೆಗೆ ಗಾಂಧಿ ಹೆಸರಿದ್ರೆ ಏನಾಗತ್ತೆ? ನೋಟಲ್ಲೇ ಗಾಂಧಿ ಇದೆಯಂತೆ, ಆ ನೋಟ್ನೆಲ್ಲ ಕಿತ್ತಾಕಿ ನಾಳೆ ಬೇಕಾದ ಫೋಟೋಗಳನ್ನ ಹಾಕಿಕೊಳ್ಳುವಂತಹ ದಿನಗಳು ಬಂದ್ರು ಅಚ್ಚರಿ ಇಲ್ಲ. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಮಾಡಿದ್ದೆಲ್ಲವೂ ಸರಿ ಅಂತಲ್ಲ. ನರೇಗಾ ಯೋಜನೆಯಿಂದ ಹಳ್ಳಿಗಾಡಿನ ಒಂದಷ್ಟು ಜನಕ್ಕೆ ಅನ್ನ ಸಿಕ್ತಿತ್ತು, ಅದರಲ್ಲೂ ಕೂಡ ಮೋಸ ಆಗತ್ತೆ. ಯಾರು ಗ್ರಾಮ ಪಂಚಾಯತ್ ಮೆಂಬರ್ ಇರ್ತಾನೆ ಅವನೇ ತನ್ನ ಬೆಂಬಲಿಗರದ್ದೊಂದು ಇಪ್ಪತ್ತೈದು ಮೂವತ್ತೈದು ಆಧಾರ್ ಕಾರ್ಡು ಮತ್ತೆ ವೋಟರ್ ಐಡಿಗಳನ್ನ ಇಟ್ಕೊಂಡು ಅವ್ರ ಹೊಲದಲ್ಲೇ ಅವನ್ ಕೆಲಸ ಮಾಡಿಸ್ಕೊಂಡು ಅದಕ್ಕೂ ಸಂಬಳ ಕೊಟ್ಟದೆ ಇದಕ್ಕೂ ಸಂಬಳ ತಗೊಂಡು ಎರಡೂ ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಿರುವಂತಹ ಸಾಕಷ್ಟು ಪ್ರಕರಣಗಳು ರಾಜ್ಯದಲ್ಲಿ, ದೇಶದಲ್ಲಿ ಇವೆ. ಇಂತಹ ಸಂದರ್ಭದಲ್ಲಿ ಇದೊಂದು ಯೋಜನೆಗೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಕಿತ್ತಾಡ್ತಿದ್ದಾವೆ. ಗಾಂಧಿಗಿಂತ ದೊಡ್ಡವರು ಯಾರಿದ್ದಾರೆ? ಇಲ್ಲಾಂದ್ರೆ ರಾಷ್ಟ್ರಪಿತ ಅಲ್ವೇ ಅಲ್ಲ ಅಂತ ಒಂದು ದೊಡ್ಡ ಠರಾವನ್ನ ಕೇಂದ್ರ ಸರ್ಕಾರ ಹೊರಡಿಸ್ಬಿಟ್ರೆ ಯಾರು ನಾಳೆಯಿಂದ ಮಹಾತ್ಮ ಗಾಂಧಿಯ ಬಗ್ಗೆ ಮಾತಾಡೋದಿಲ್ಲ. ಸಾಧ್ಯ ಆದ್ರೆ ಎಲ್ಲೆಲ್ಲಿ ಮಹಾತ್ಮ ಗಾಂಧಿಯವರ ಸ್ಟ್ಯಾಚುಗಳಿದಾವೋ ಅದನ್ನ ಕೇಂದ್ರ ಸರ್ಕಾರ ನಮ್ಗೆ ಇವ್ರದ್ದು ಬೇಡಪ್ಪ, ವೀರ್ ಸಾವರ್ಕರ್ ಸ್ಟ್ಯಾಚುಗಳನ್ನ ಇಡ್ತೀವಿ ಅಂತ ಇನ್ಸ್ಟಾಲ್ ಮಾಡ್ಕೊಂಡ್ ಬಂದ್ಬಿಟ್ರೆ ಈ ಗಲಾಟಿ ಸರ್ಕಾರದ ಆದೇಶ, ಕೇಂದ್ರ ಸರ್ಕಾರದ್ದು ಏನು ಮಾಡ್ಲಿಕ್ಕಾಗಲ್ಲ. ಸಹಿಸ್ಕೊಂಡು ಸುಮ್ನೆ ಇರ್ಬೇಕು, ಇಲ್ಲ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಓಟ್ ಹಾಕಿ ಸೋಲಿಸ್ಬೇಕು ಅಥವಾ ಗೆಲ್ಲಿಸ್ಬೇಕು. ಹೀಗ್ ಮಾಡಿದ್ರೆ ಮುಗಿದೋಗುತ್ತಲ್ಲ. ಮಹಾತ್ಮ ಗಾಂಧೀಜಿ ಹೆಸರನ್ನ ಶಾಶ್ವತಗೊಳಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರದ ಮಹತ್ವದ ನಿರ್ಣಯ ಕೈಗೊಂಡಿದೆ. ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯತ್ಗಳಿಗೆ ಗಾಂಧೀಜಿ ಹೆಸರನ್ನ ನಾಮಕರಣ ಮಾಡಲು ನಿರ್ಧರಿಸಿದೆ. ಈ ಬಗ್ಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ. ಇಂದು ನಡೆದ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ರು. ಕೇಂದ್ರ ಸರ್ಕಾರ ಗ್ರಾಮ ಪಂಚಾಯತ್ಗಳನ್ನ ದುರ್ಬಲಗೊಳಿಸುತ್ತಿದ್ದು ಪಂಚಾಯತ್ಗಳ ಅಧಿಕಾರವನ್ನ ಕಸಿದುಕೊಳ್ತಿದೆ, ಉದ್ಯೋಗದ ಹಕ್ಕನ್ನ ಬಡವರಿಂದ ಕಿತ್ತುಕೊಳ್ತಿದೆ ಅಂತ ಗುಡುಗಿದ್ರು. ಇದೇ ವೇಳೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಮಹಾತ್ಮ ಗಾಂಧಿ ಹೆಸರನ್ನ ಇಡಲಾಗುವುದು ಎಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿ ಹೆಸರಿಡೋದ್ರಲ್ಲಿ ತಪ್ಪೇನಿಲ್ಲ, ಆದ್ರೆ ಎಷ್ಟು ರಾಜ್ಯದಲ್ಲಿ ಎಷ್ಟು ಹಳ್ಳಿಗಳಿದಾವೆ, ಅಷ್ಟು ಸಾರಿ ಎಷ್ಟು ಗ್ರಾಮ ಪಂಚಾಯತಿಗಳಿದಾವೆ, ಅಷ್ಟು ಗ್ರಾಮ ಪಂಚಾಯತಿಗಳಿಗೆ ಮಹಾತ್ಮ ಗಾಂಧಿ ಹೆಸರನ್ನೇ ಇಡೋದಾದ್ರೆ ಪಕ್ಕದಲ್ಲಿ ಒಂದು ಎಕ್ಸ್ಟ್ರಾ ಕೋಟ್ ಹಾಕಬೇಕಾಗತ್ತೆ. ಇಂಥ ಹಳ್ಳಿ ಗ್ರಾಮ ಪಂಚಾಯತಿ, ಮಹಾತ್ಮ ಗಾಂಧಿ ಗ್ರಾಮ ಪಂಚಾಯತಿ ಇಂಥ ಹಳ್ಳಿ ಅಂತ. ಇಲ್ಲಿ ವಿನಾಕಾರಣ ಗಾಂಧಿಯವರ ಹೆಸರನ್ನ ಕ್ರೆಡಿಟ್ ಅನ್ನ ತಗೊಳ್ಳೋದಿಕ್ಕೆ ಒಬ್ರು ವಾರ್ ವಾರ್ ಮಾಡ್ತಿದ್ರೆ, ಮತ್ತೊಬ್ರು ಅದನ್ನ ಕಿತ್ತಾಕಿದೀವಿ ಅನ್ನುವಂತಹ ಕ್ರೆಡಿಟ್ ಪಡ್ಕೊಳ್ಳೋದಕ್ಕೂ ವಾರ್ ನಡೆಸ್ತಿದಾರಲ್ಲ. ಗಾಂಧಿ ಯಾರು? ಯಾರ ದಕ್ಷಿಣ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ ಅವರು ಗಾಂಧಿ ಅಂದ್ರೆ ಏನು ಅಂತ ಹೇಳ್ತಾರೆ. ಅಮೆರಿಕದಲ್ಲಿ Martin Luther King Junior Gandhi ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡ್ತಾರೆ ಬೇರೆ ದೇಶಗಳಲ್ಲಿರೋರು. ಆದ್ರೆ ಇಲ್ಲಿ ನಮ್ಮದೇ ಗಾಂಧಿಯನ್ನ, ನಮ್ಮ ರಾಷ್ಟ್ರಪಿತನನ್ನ ರಾಜಕಾರಣಕ್ಕೆ ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು, ಅದು ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ನಾಚಿಕೆ ಗೇಡಿತನ ಅಂತ ಅನ್ಸುತ್ತೆ. ರಾಜ್ಯ ವಿಧಾನಸಭೆಯ ಜಂಟಿ ಅಧಿವೇಶನದ ವೇಳೆ ರಾಜ್ಯಪಾಲರನ್ನ ಅವಮಾನಿಸಿರುವುದಾಗಿ ರಾಜ್ಯ ಬಿಜೆಪಿಗರು ಗಂಭೀರ ಆರೋಪ ಮಾಡಿದ್ದಾರೆ. ಕೆಲವು ಕಾಂಗ್ರೆಸ್ ಶಾಸಕರನ್ನ ಅಮಾನತುಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಹಾಗೂ ಕಾರ್ಯಕರ್ತರು ವಿಧಾನಸೌಧದ ಮಹಾತ್ಮ ಗಾಂಧಿ ಪ್ರತಿಮೆಯ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಆರ್ ಅಶೋಕ್ ಮತ್ತು Chalavadi Narayanaswamy, B Y Vijayendra, C T Ravi ಕೂಡ ಭಾಗವಹಿಸಿದ್ರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ರು. ಇದೇ ವೇಳೆ ಅಬಕಾರಿ ಇಲಾಖೆ ಹಗರಣಕ್ಕೆ ಸಂಬಂಧಿಸಿದಂತೆ ಸಚಿವ ಆರ್ ಬಿ ತಿಮ್ಮಾಪುರ ಅವರನ್ನ ವಜಾಗೊಳಿಸಬೇಕೆಂದು ಆಗ್ರಹಿಸಿದ್ದಾರೆ. ಈ ಇಡೀ ಪ್ರತಿಭಟನೆಯ ಮೂಲ ಉದ್ದೇಶ ಅಬಕಾರಿ ಹಗರಣ ಏನಿತ್ತು ಅದರ ಬಗ್ಗೆ ಆಗಿದ್ರೆ ಜನ ಕೂಡ ಮೆಚ್ಕೋತಿದ್ರು. ಆದ್ರೆ ಈ ನೆಲದ ಹಿತ ಕಾಪಾಡಬೇಕಾದಂತಹ ರಾಜ್ಯಪಾಲರು, ರಾಜ್ಯದ ಸಂವಿಧಾನದ ಮುಖ್ಯಸ್ಥರಾಗಿ ರಾಜ್ಯಪಾಲರು ಸಚಿವ ಸಂಪುಟ ಬರೆದುಕೊಟ್ಟ ಭಾಷಣವನ್ನ ಸಂವಿಧಾನದ ನೂರ ಎಪ್ಪತ್ತಾರನೇ ವಿಧಿಯ ಅನ್ವಯ ಓದ್ಲೇಬೇಕಿತ್ತು. ಅವರೇ ಆ ಕರ್ತವ್ಯವನ್ನ ಲೋಪ ಮಾಡಿ ಹೋದಾಗ, ಸರ್ ನೀವು ಕರ್ತವ್ಯವನ್ನ ಮೊಟಕುಗೊಳಿಸೋಗ್ಬೇಡಿ ಅಂತ ತಡೆದಂತಹ ಬಿ ಕೆ ಹರಿಪ್ರಸಾದ್ ಅವರು ನಿಜವಾದ ವೀರ ಕನ್ನಡಿಗ. ಆದ್ರೆ ಆತನನ್ನೂ ಅಮಾನತು ಮಾಡಿ ಅಂತಿರುವಂತಹ ಇವರೆಲ್ಲ ಇವರೇ ಪ್ರಶ್ನೆ ಮಾಡ್ಬೇಕಿತ್ತು. ಹಾಗೆ ನೋಡಿದ್ರೆ ನಾಡಿಗೆ ಅನ್ಯಾಯ ಆಗತ್ತೆ, ಜಿ ಎಸ್ ಟಿ ಹಂಚಿಕೆ ಇರಬಹುದು, ಅನುದಾನದ ಹಂಚಿಕೆ ಇರಬಹುದು, ನಮಗೆ ಬರಬೇಕಾದ ಹಣ ಸುಮಾರು ಸುಮಾರು ಮೂವತ್ತು ಸಾವಿರ ಕೋಟಿ ಇನ್ನೂ ಬಂದಿಲ್ಲ, ಬೀಮಾರು ರಾಜ್ಯಗಳಿಗೆ ಹಂಚುವ ರೀತಿಯಲ್ಲಿ ನಮಗೆ ಯಾಕೆ ತಾರತಮ್ಯ ಮಾಡ್ತಿದ್ರಿ ಪ್ರಶ್ನೆ ಮಾಡ್ಬೇಕಿತ್ತು. ಟ್ಯಾಬ್ಲೋ ಒಂದು ಅವಕಾಶ ಕೊಡಲ್ರಿ, ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತೀವಿ, ಅದ್ಯಾವುದನ್ನು ಪ್ರಶ್ನೆ ಮಾಡಲ್ಲ. ರಾಜಕಾರಣಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಬಿಜೆಪಿ ಕೂಡ ಬಳಸ್ಕೊಳ್ಳುತ್ತೆ. ಧಾರವಾಡ ಬಿಜೆಪಿ ಮುಖಂಡ ಯೋಗೀಶ್ ಗೌಡ ಕೊಲೆ ಪ್ರಕರಣದಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಅವರ ಜಾಮೀನು ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿದೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸುವುದು ಸೂಕ್ತವೆಂದು ನ್ಯಾಯಮೂರ್ತಿ ಸುನಿಲ್ ದತ್ ಯಾದವ್ ಅವರಿದ್ದ ಪೀಠ ಅಭಿಪ್ರಾಯಪಟ್ಟಿದೆ. ಹೀಗಾಗಿ ಕೊಲೆ ಪ್ರಕರಣದ ಹದಿನೈದನೇ ಆರೋಪಿಯಾಗಿರುವ ವಿನಯ್ ಕುಲಕರ್ಣಿಗೆ ಜೈಲೇ ಗತಿಯಾಗಿದೆ. ಪ್ರಕರಣದಲ್ಲಿ ವಿನಯ್ ಕುಲಕರ್ಣಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಜಾಮೀನು ಸಿಕ್ಕಿತ್ತು. ಆದರೆ ಇತ್ತೀಚೆಗೆ ಸಾಕ್ಷ್ಯಗಳಿಗೆ ಬೆದರಿಕೆ ಹಾಕುವ ಮೂಲಕ ಜಾಮೀನು ಷರತ್ತುಗಳನ್ನು ಉಲ್ಲಂಘಿಸಿದ್ದು ಜಾಮೀನು ರದ್ದುಪಡಿಸುವಂತೆ ಸಿಬಿಐ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಬಳಿಕ ಸಾಕ್ಷಿಗಳನ್ನು ಪರಿಶೀಲಿಸಿ ವಿನಯ್ ಕುಲಕರ್ಣಿಗೆ ನೀಡಿದ್ದ ಜಾಮೀನು ರದ್ದುಗೊಳಿಸಿ ಆದೇಶ ಹೊರಡಿಸಿತ್ತು. ಎರಡ್ ಸಾವಿರದ ಹದಿನಾರರ ಜೂನ್ ಹದಿನೈದರಂದು ಯೋಗೇಶ್ ಗೌಡ ಅವರ ಕೊಲೆ ಆಗಿತ್ತು. ಗುರು ಯಾರು, ಶಿಷ್ಯ ಯಾರು ಮುಖ್ಯ ಆಗತ್ತೆ. ಗ್ರಾಮೀಣ ಭಾಗದ ಬಿಜೆಪಿಗರು ಕೂಡ ನರೇಗಾ ಪರವಾಗಿಯೇ ಇದ್ದಾರೆ. ಹೀಗಂತ ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ನರೇಗಾ ಯೋಜನೆ ಕೈಬಿಟ್ಟು ವಿಬಿಜಿ ರಾಮ್ ಜಿ ಯೋಜನೆ ಮಾಡಿದ್ದು ಖಂಡನೀಯ. ಬಿಜೆಪಿ ಗ್ರಾಮೀಣ ಭಾಗದ ಜನರನ್ನ ಗುಲಾಮರನ್ನಾಗಿ ಮಾಡಲು ಹೊರಟಿದೆ. ಮೊದಲು ತೊಂಬತ್ತು ಹತ್ತು ಅನುಪಾತದಲ್ಲಿ ಒಂದು ಹಂಚಿಕೆ ಇತ್ತು, ಅನುದಾನದ ಹಂಚಿಕೆ. ಈಗ ಅರವತ್ತು ನಲವತ್ತು ಅನುಪಾತದ ಹಂಚಿಕೆ ಅನ್ನೋದು ಅನುದಾನದ್ದಾಗಿದೆ. ಅಂದ್ರೆ ಏನಂದ್ರೆ ಕೇಂದ್ರ ತೊಂಬತ್ತು ಪರ್ಸೆಂಟ್ ಕೊಟ್ರೆ ಹತ್ತು ಪರ್ಸೆಂಟ್ ರಾಜ್ಯ ಕೊಡ್ತಿತ್ತು, ಅದು ಕೇಂದ್ರದ ಯೋಜನೆ ಆಗಿತ್ತು. ಈಗ ಅರವತ್ತು ಪರ್ಸೆಂಟ್ ಕೇಂದ್ರ ಕೊಡುತ್ತಂತೆ, ನಲವತ್ತು ಪರ್ಸೆಂಟ್ ರಾಜ್ಯ ಕೊಡ್ಬೇಕಂತೆ. ಆದ್ರೂ ಆ ಯೋಜನೆ ಕೇಂದ್ರ ಸರ್ಕಾರ ಕ್ರೆಡಿಟ್ ತಗೊಳ್ಕೊಳ್ಳೋ ರೀತಿಯಲ್ಲಿದೆ. ನೀವು ಈಗ ಆಲ್ರೆಡಿ ಜಿ ಎಸ್ ಟಿ ಇಂದ ಸಿಂಹಪಾಲನ್ನ ಭೀಮಾರು ರಾಜ್ಯಗಳು ಕೊಡ್ತಾ ಇದೆ ಕರ್ನಾಟಕ, ದಕ್ಷಿಣ ಭಾರತ. ಇನ್ನು ಈ ನರೇಗಾ ಯೋಜನೆ, ವಿ ಬಿ ಜಿ ರಾಮ್ಜಿ ಯೋಜನೆಯಲ್ಲಿ ನಾವು ನಲವತ್ತು ಪರ್ಸೆಂಟ್ ಕೊಟ್ಬಿಟ್ರೆ ನಾವೇನ್ ಮಣ್ಣು ತಿನ್ಬೇಕಾ ರಾಜ್ಯದವರು? ಪ್ರಶ್ನೆ ಮಾಡ್ಬೇಕಿದೆ ಬಿಜೆಪಿ, ಜೆಡಿಎಸ್ ಸೇರಿದಂತೆ ಎಲ್ಲರೂ. ಆ ಕಾರಣಕ್ಕೋಸ್ಕರನೇ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ಮೇಲ್ನೋಟಕ್ಕೆ. ಈ ಮೂಲಕ ರಾಜ್ಯ ಸರ್ಕಾರವನ್ನ ದಿವಾಳಿ ಮಾಡಿ ದುರ್ಬಲ ಮಾಡಲು ಹೊರಟಿದೆ ಕೇಂದ್ರ ಸರ್ಕಾರ. ಬಂಡವಾಳಶಾಹಿಗಳ ಜೇಬು ತುಂಬಿಸುವುದು, ಬಡವರ ರಕ್ತ ಹೀರುವ ಹುನ್ನಾರ ನಡೆಸಿದೆ. ಗ್ರಾಮೀಣ ಪ್ರದೇಶಗಳಲ್ಲಿನ ಬಿಜೆಪಿ ಕಾರ್ಯಕರ್ತರು ವರಿಷ್ಠರಿಗೆ ಹೆದರಿ ಮಾತಾಡ್ತಿಲ್ಲ ಎಂದು ಈಶ್ವರ್ ಖಂಡ್ರೆ ಕುಟುಕಿದ್ದಾರೆ. ಖಂಡ್ರೆ ಅವರು ಹೇಳಿರುವಂತಹ ಮಾತುಗಳಲ್ಲಿ ಒಂದಷ್ಟು ವಾಸ್ತವ ವಿಚಾರಗಳು ಇರುವಂತದ್ದು ಒಪ್ಪಬೇಕಾಗುತ್ತೆ. ಇಂದು ಜಗತ್ತಿನ ಕಣ್ಣು ಭಾರತದ ಮೇಲಿತ್ತು. ಯಾಕಂದ್ರೆ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದ ನಡೆದಿದೆ. ಈ ಒಪ್ಪಂದಕ್ಕೆ ಸಹಿ ಮಾಡಿರುವುದಾಗಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತದಿಂದ ಸೃಷ್ಟಿಯಾಗಿರೋ ಗೊಂದಲಗಳಿಗೆ ಮತ್ತು ಅನಿಶ್ಚಿತತೆಗಳಿಗೆ ಉತ್ತರ ಕೊಡೋಕೆ ಈ ಎರಡೂ ದೈತ್ಯ ಶಕ್ತಿಗಳು ಕೈಜೋಡಿಸಿವೆ. ಬರೀ ವ್ಯಾಪಾರ ಅಷ್ಟೇ ಅಲ್ಲ, ರಕ್ಷಣೆ, ಭದ್ರತೆ ಮತ್ತು ಟೆಕ್ನಾಲಜಿ ವಿಷಯದಲ್ಲೂ ಈ ಡೀಲ್ ಗೇಮ್ ಚೇಂಜರ್ ಆಗಲಿದೆ. ಈ ಡೀಲ್ ಬಗ್ಗೆ ಎರಡ್ ಸಾವಿರದ ಏಳರಲ್ಲಿ ಮಾತುಕತೆ ಶುರುವಾಯಿತು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಬ್ರೇಕ್ ಆಯಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಆರಂಭವಾಗಿ ಈಗ ಸಹಿ ಬಿದ್ದಿದೆ. ಅಮೆರಿಕದ ನೀತಿಗಳು ಬದಲಾಯಿಸುತ್ತಿರುವುದು, ಈ ಸಮಯದಲ್ಲಿ ಭಾರತ ಮತ್ತು ಯುರೋಪ್ ಒಂದಾಗಿ ನಿಲ್ಲುತ್ತಿರುವುದು ಜಾಗತಿಕ ರಾಜಕೀಯದಲ್ಲಿ ಹೊಸ ಅಧ್ಯಾಯವನ್ನ ಬರೆಯುವಂತಾಗಿದೆ. ಒಬ್ಬ ತಿಕ್ಕಲು ದೊರೆ ಏನೇನ್ ಮಾಡಬಹುದು, ಟ್ರಂಪ್ ಮಾಡ್ತಿದ್ದಾರೆ. ಏಷ್ಯಾದ ರಾಷ್ಟ್ರಗಳು ಹೇಗೆ ಸೆಟೆದು ನಿಲ್ಲಬಹುದು, ಸ್ವಾಭಿಮಾನ ಇರೋ ದೇಶಗಳು ನಿಲ್ತಿದಾವೆ, ಭಾರತವೂ ಕೂಡ ಸೇರಿಸಿ ಮೋದಿಯವರ ನೇತೃತ್ವದಲ್ಲಿ. ಆದ್ರೆ ಇನ್ನುಳಿದ ದೇಶಗಳು ಅಡ ಇಟ್ಟುಕೊಂಡು ನಿಂತಿರುವಂತವು, ಸುತ್ತಮುತ್ತ ಇರುವಂತವೇ ಅವೆಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ನಡೆಯುತ್ತಿರುವ ರಷ್ಯಾ ಉಕ್ರೇನ್ ಯುದ್ಧವನ್ನ ಕೊನೆಗೊಳಿಸುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವ ನಿರ್ಣಾಯಕ ಪಾತ್ರ ವಹಿಸಲಿದೆ ಎಂಬ ಅಭಿಪ್ರಾಯಗಳು ಕೇಳಿ ಬರ್ತಿವೆ. ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷರಾದ ಆಂಟೋನಿಯೋ ಕೋಸ್ಟಾ ಮಾತುಗಳು ಇದಕ್ಕೆ ಪುಷ್ಟಿ ಕೊಟ್ಟಿವೆ. ಶಾಸ್ ಶಾಂತಿ ಶಸ್ತ್ರಾಸ್ತ್ರಗಳ ಘರ್ಷಣೆಯಿಂದ ಬರುವುದಲ್ಲ, ಬದಲಾಗಿ ನ್ಯಾಯ, ಧೈರ್ಯ ಮತ್ತು ನಿರಾಯುಧ ನಿಲುವಿನಿಂದ ಉದ್ಭವಿಸುತ್ತದೆ. ಗಾಂಧೀಜಿಯವರ ಈ ಸಂದೇಶವು ಇಂದಿನ ಜಾಗತಿಕ ರಾಜಕೀಯಕ್ಕೂ ದಾರಿದೀಪವಾಗಿದೆ. ಯುದ್ಧ ನಿಲ್ಲಿಸಲು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಾಯಕತ್ವ, ಸಂವಾದ ಮತ್ತು ರಾಜತಾಂತ್ರಿಕ ಕೌಶಲ್ಯ ಅನುಕೂಲಕರ ಪರಿಸ್ಥಿತಿಗಳನ್ನು ನಿರ್ಮಿಸಬಲ್ಲದು ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನೋಡಿ, ರಷ್ಯಾದ ಒಬ್ಬ ರಾಜತಾಂತ್ರಿಕ ಕೂಡ ಮಹಾತ್ಮ ಗಾಂಧಿಯವರ ಬಗ್ಗೆ ಮಾತಾಡ್ತಾರೆ. ಆದ್ರೆ ಮೋದಿಯವರ ಸರ್ಕಾರ ಮಹಾತ್ಮ ಗಾಂಧೀಜಿಯವರ ಹೆಸರಿನ ಒಂದು ಯೋಜನೆಯನ್ನೇ ಕಿತ್ತ ಬಿಸಾಕಿ ಜಿ ರಾಮ್ ಜಿ ಅಂತ ಹೆಸರಿಡೋಕೆ ಹೋಗಿದೆ. ಇದು ಇವತ್ತಿನ ಪ್ರಮುಖ ಸುದ್ದಿಗಳಾಗಿದ್ವು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನ ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ. ಶುಭರಾತ್ರಿ.